ಆಕ್ಚುಲಿ ದರ್ಶನ್ ಸರ್ ನನಗೆ ಅರಸುವಲ್ಲೇ ಪರಿಚಯ.
ಹ್ಮ್ ಹ್ಮ್
ಯಾಕೆಂದ್ರೆ ಅರಸುವಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಕ್ಯಾರೆಕ್ಟರ್ ಮಾಡಿದ್ರು ಕ್ಲೈಮ್ಯಾಕ್ಸ್ ಅಲ್ಲಿ.
ಹ್ಮ್
ನೀವು ಬಂದ್ರೆ ನಂಗೆ ರೆಮ್ಯುನರೇಷನ್ ಕೊಡಂಗಿಲ್ಲ ಹಂಗೆ ಅಂತ ರಾಘಣ್ಣ ಅವ್ರಿಗೆ ಕಂಡೀಷನ್ ಹಾಕಿದ್ರು.
ಹ್ಮ್ ಹ್ಮ್
ಇಲ್ಲ ಅಪ್ಪಾಜಿ ನೀವು ಹಂಗೆಲ್ಲ ಅನ್ಬೇಡಿ ಅಂದ. ಇಲ್ಲ ರಾಘಣ್ಣ, ನೀವು ನಂಗೆ ರೆಮ್ಯುನರೇಷನ್ ಕೊಡಂಗಿಲ್ಲ, ನೀವ್ ಯಾವಾಗ ಡೇಟ್ ಹೇಳಿ ಬಂದ್ ಮಾಡ್ತೀನಿ ಅಂತ. ಅವಾಗೆಲ್ಲ ಗುರುಗಳೇ ಆಮೇಲೆ ಮಾಡೋಣ ಬಿಡಿ, ತಲೆ ಕೆಡ್ಸ್ಕೊಬಿಡಿ, ಯಾರೋ ಹಾಕೊಟ್ಟಿರ್ತಾರೆ, ದರ್ಶನ್ ಸಾಕಾಗಲ್ಲ ಅಂತ ಮಾಮೂಲಿ ಹಂಗೆ ಗೊತ್ತಲ್ಲ ಸರ್ ಆಡ್ಕೊಳ್ಳೋರು.
ಹ್ಮ್.
ಅವರು ತುಂಬಾ ಬಿಸಿ ಆಗ್ಬಿಟ್ಟಿದ್ರು ತೆಲುಗು ಮತ್ತೆ ಹಿಂದಿಯಲ್ಲಿ. ಆಮೇಲೆ ನಮ್ ಟೈಮಿಂಗ್ಸ್ ಡೇಟ್ಸ್ಗೆ ಅಡ್ಜಸ್ಟ್ ಆಗ್ಲಿಲ್ಲ. ರೀ ಚೆನ್ನಾಗಿದೆ ರೀ ಅರಸು ಅಂದ್ರೆ ಕಿಂಗು, ಇನ್ನೊಂದು ಹುಡುಕಾಟ, ಸರ್ಚಿಂಗ್.
ಕರೆಕ್ಟ್ ಕರೆಕ್ಟ್
ಅರಸು ಅಂದ್ರೆ ಸರ್ಚಿಂಗ್ ಅಂತ ಕನ್ನಡದಲ್ಲಿ ಇನ್ನೊಂದು ಮೀನಿಂಗ್ ಇದೆ. ಶಿವಣ್ಣಂಗೆ ಪುನೀತ್ ರಾಜ್ಕುಮಾರ್ ಅಲ್ಲಿ ಯಾರೋ ಇಂಟರ್ವ್ಯೂಗಳಲ್ಲಿ ಕೇಳಿದ್ರೆ, Arasu is my one of my favourite movie, ನಮ್ಮ ಅಪ್ಪಾಜಿ ಮಾಡ್ದಂಗಿದೆ ಸಿನಿಮಾ ಅದು ನೋಡಿದ್ರೆ, ನನ್ ನನ್ನ ತಮ್ಮ ಹಂಗ್ ಮಾಡಿದಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ಮಾಡ್ಕೊಂಡು ಹೋಗ್ತಾ ಇರ್ಬೇಕು, ಆಮೇಲೆ ಆಡಿಯನ್ಸ್ಗೆ ರಿಜಿಸ್ಟರ್ ಆಗ್ತಾ ಹೋಗ್ತಾರೆ.
ಹ್ಮ್.
ಬಹಳ ಇನ್ನೋಸೆಂಟ್, ಒಳ್ಳೆ ಲಕ್ಷ್ಮಿ ಕಳೆ ಅವ್ರ ಫೇಸ್ ಅಲ್ಲಿ. ಅಂತ ಏನಾರೇ ನೀನೇನಲ್ಲೋ ಅಲ್ಲ ಅಟ್ಟೆ ಹೊಡಿತಾ ನಿಂತಿರ್ತೀಯ ಅಂತ ಬೈದ್ಬಿಡ್ತಾರೆ.
ಹ್ಮ್ ಹ್ಮ್
ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕೆಲವರು ಗೊತ್ತಿಲ್ಲ, ಮಕ್ಳು ಕರ್ಕೊಂಡು ಹೋಗಿರ್ತಾರೆ.
ಹ್ಮ್ ಹ್ಮ್
ಮಕ್ಳು ಕರ್ಕೊಂಡು ಹೋಗಿ ಟಿಕೆಟ್ ತಗೊಳಕ್ ಸರ್ ಮಗು ಬಿಡಲ್ಲ ಮೇಡಮ್, ಬಿಲೋ ಏಯ್ಟೀನ್ ಇಯರ್ಸ್ ಬಿಡಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಂಗಂದಾಗ ಅಲ್ಲ ರೀ ನಾವು ಮನೇಲಿ ನೋಡ್ಬೇಕು ಅಂದ್ರು, ಹೆಸರು ಬೇಡ ಸಿನಿಮಾ.
ಹಾ ಗೊತ್ತಾಯ್ತು.
ಅದ್ ನೋಡಕ್ ಹೋಗ್ದಿದ್ದಾಗ ತುಂಬಾ ವೈಲೆನ್ಸ್ ಇದೆ, ನನ್ಗೆ ಕರ್ಕೊಂಡು ಹೋಗಕ್ಕಾಗ್ಲಿಲ್ಲ. ನಾವು ಒಂದ್ಸಲ ಡೈರೆಕ್ಟರ್ ಆದ್ಮೇಲೆ ಕಾಲಿಗೆ ನಮಸ್ಕಾರ ಮಾಡಕ್ಕೋರು, ಕಾಲಿಗೆ ನಮಸ್ಕಾರ ಮಾಡ್ಬಾರ್ದು, ನೀವು ಸರಸ್ವತಿ ಪುತ್ರರು, ನಿರ್ದೇಶಕರಾಗಿದ್ದೀರಾ.
ಓ
ದೊಡ್ಡ ವ್ಯಕ್ತಿಗಳು ಅವ್ರ ಬಾಡಿನ ಮುಂದೆ ನಾವ್ ಏನೇನಲ್ಲ ಒಂದು ಉಲ್ಕಡ್ಡಿಗೂ ಸಮಾನ ಇಲ್ಲ ನಾವು ಸರ್. ಅವ್ರ ತರ ನಾನು ನೋಡೇ ಇಲ್ಲ, ಯಾರನ್ನೂ ನೋಡಿಲ್ಲ ಸರ್. ಕೆಲವರು ಅವ್ರನ್ನ ಫಾಲೋ ಮಾಡಕ್ ಹೋಗ್ತಾರೆ, ಏನೋ ಒಂದ್ ಸ್ವಲ್ಪ ದಿನ ಫಾಲೋ ಮಾಡ್ಬೋದು, ಆಗಲ್ಲ. ಕೇಳಿದ್ರೆ ನಾವೇನ್ ರಾಜ್ಕುಮಾರ ಅಂತಾರೆ, ಆಗಕ್ಕಾಗಲ್ಲ.
ಹೌದು.
ಅವ್ರು ಒಬ್ರೇ ರಾಜ್ಕುಮಾರ್.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number one readers choice entertainment magazine.